ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. 7ನೇ ತರಗತಿಯ ವಿಜ್ಞಾನ ವಿಷಯದ ಮೊದಲನೇ ಅಧ್ಯಾಯವಾದಂಥ ಸಸ್ಯಗಳಲ್ಲಿ ಪೋಷಣೆ, ನ್ಯೂಟ್ರಿಷನ್ ಇನ್ ಪ್ಲಾಂಟ್ಸ್, ಈ ಅಧ್ಯಾಯದ ಸವಿವರವಾದಂಥ ವಿವರಣೆಯನ್ನು ಈ ವಿಡಿಯೋದಲ್ಲಿ ನಾವು ಇವತ್ತು ತಿಳಿದುಕೊಳ್ಳೋಣ. ಮಕ್ಕಳೇ, ನೀವು ಕಲ್ತಿದ್ದೀರಿ, ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೀರಿ, ಆಹಾರ ಅಂದ್ರೆ ಏನು ಕಲ್ತೀರಿ, ಆಹಾರ ನಮಗೆ ಏಕೆ ಬೇಕು ಅನ್ನೋದನ್ನ ನೀವೇನು ಮಾಡಿದ್ರಿ, ಕಲ್ತಿದ್ದೀರಿ, ಹೌದಾ? ಆಹಾರ, ಹೌದಾ? ಆಹಾರ ಅಂದ್ರೆ ಏನು ಅನ್ನೋದನ್ನ ನೀವು ಕಲ್ತೀರಿ. ಆಹಾರ ಅಂದ್ರೆ ಏನಪ್ಪಾ ಅಂತಂದ್ರೆ ನಾವು ಬದುಕಲು, ಹೌದಾ, ನಾವು ಜೀವಿಸಲು ಸೇವಿಸುವಂತ ಪದಾರ್ಥಗಳಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಆಹಾರ ಅಂತ ಕರಿತೀವಿ. ಹಾಗಾದ್ರೆ ಆಹಾರ ನಮಗೆ ಏಕೆ ಬೇಕು? ಆಹಾರ ನಮಗೆ ಏಕೆ ಬೇಕು? ಹೌದಾ, ಏಕ್ ಬೇಕಪ್ಪ ಅಂತಂದ್ರೆ ನಮಗೆ ಶಕ್ತಿ ದೊರೀಲಿಕ್ಕೆ, ನಾವು ಆರೋಗ್ಯವಾಗಿ ಇರ್ಲಿಕ್ಕೆ, ಹೌದಾ, ನಾವು ಬೆಳವಣಿಗೆ ಆಗ್ಲಿಕ್ಕೆ ಏನ್ ಬೇಕಪ್ಪ ಅಂತಂದ್ರೆ ಆಹಾರ ಬೇಕು ನಮ್ಗೆ, ಹೌದಾ? ನೀವು ಮಕ್ಕಳೇ, ನೀವು ಎಲ್ಲಾ ತರ ಆಹಾರಗಳನ್ನ ತಿಂದಿದ್ದೀರಿ, ಅನ್ನವನ್ನ ಊಟ ಮಾಡಿದ್ದೀರಿ, ರಾಗಿ ಮುದ್ದೆಯನ್ನ ತಿಂದಿದ್ದೀರಿ, ಹಲವಾರು ವಿಧದ ಹಣ್ಣುಗಳನ್ನ ನೀವೇನ್ ಮಾಡಿರಿ, ಸೇವನೆಯನ್ನ ಮಾಡಿದ್ದೀರಿ, ಹೌದಾ? ಈ ಎಲ್ಲ ಆಹಾರದೊಳಗೆ ಏನದಾವಪ್ಪ ಅಂತಂತಂದ್ರ ಪೋಷಕಾಂಶಗಳದಾವ, ಹೌದಾ? ಅವು ಯಾವಪ್ಪ ಅಂತಂದ್ರ ಕಾರ್ಬೋಹೈಡ್ರೇಟ್. ಯಾವ ಪೋಷಕಾಂಶಗಳದಾವು? ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ವಿಟಮಿನ್, ಖನಿಜಗಳು, ಹೀಗೆ ಹಲವಾರು ಏನದಾವಪ್ಪ ಅಂತಂದ್ರ ಪೋಷಕಾಂಶಗಳನ್ನ ಯುಕ್ತ ನೀವು ಆಹಾರವನ್ನ ನೀವೇನ್ ಮಾಡಿದ್ರಿ, ಸೇವನೆ ಮಾಡಿದಿರಿ, ಹೌದಾ? ಆಹಾರದಲ್ಲಿ ಈ ಎಲ್ಲ ಘಟಕಗಳು ಏನದಾವಪ್ಪ ಅಂತಂದ್ರ ಆಹಾರದೊಳಗ ಅದಾವಂತ ನೀವ್ ಏನ್ ಮಾಡಿದ್ರಿ, ಆಹಾರವನ್ನ ಸೇವನೆ ಮಾಡ್ಲಿಕತ್ತೀರಿ. ಈ ಎಲ್ಲ ಆಹಾರದ ಘಟಕಗಳನ್ನ ನಾವ್ ಏನಂತ ಕರಿತೀವಪ್ಪ ಅಂತಂದ್ರ ಪೋಷಕಗಳು. ಏನಂತ ಕರಿತೀವಪ್ಪ ಅಂತಂದ್ರ ಪೋಷಕಗಳು, ಹೌದಾ? ಆಹಾರದ ಈ ಎಲ್ಲ ಘಟಕಗಳನ್ನ ನಾವು ಪೋಷಕಗಳಂತ ಕರಿತೀವಿ. ಹಾಗಾದ್ರೆ ಪೋಷಕಗಳು ನಮ್ಗೆ ಎದಕ್ ಬೇಕು? ಪೋಷಕಗಳು ನಮಗೆ ಏಕೆ ಬೇಕು? ಪೋಷಕಗಳು ನಮ್ಗೆ ಏಕೆ ಬೇಕಪ್ಪ ಅಂತಂತಂದ್ರ ಜೀವಿಗಳ ದೇಹದ ನಿರ್ಮಾಣಕ್ಕೆ, ಜೀವಿಗಳ ನಿರ್ಮಾಣಕ್ಕೆ, ಇನ್ನೊಂದು ಹಾನಿಕಾರಕ ದೇಹದ ಭಾಗದ ದುರಸ್ತಿಗಳಿಗೆ, ಇನ್ನೊಂದು ಜೈವಿಕ ಕ್ರಿಯೆಗಳಿಗೆ, ಜೈವಿಕ ಕ್ರಿಯೆಗೆ ಬೇಕಾದ ಶಕ್ತಿ ಪಡೆಯಲು.
ಅಂದ್ರ ನಮಗ ಕೆಲಸ ಮಾಡ್ಲಿಕ್ಕೆ ಶಕ್ತಿ ಬೇಕಲ್ಲ, ಶಕ್ತಿ ಪಡೀಲಿಕ್ಕೆ ನಾವ್ ಏನ್ ಮಾಡ್ಬೇಕಂತಂದ್ರ ಎಲ್ಲ ಪೋಷಕಗಳನ್ನ ನಾವೇನ್ ಮಾಡ್ಬೇಕು, ಸೇವನೆಯನ್ನ ಮಾಡ್ಬೇಕು. ಹಾಗಾದ್ರೆ ಪ್ರಾಣಿಗಳು ಆಹಾರ ತಯಾರಿಸಕ್ ಸಾಧ್ಯ ಇದೆನಾ? ಪ್ರಾಣಿಗಳು ಇಲ್ಲಲ್ಲ. ಪ್ರಾಣಿಗಳು ಏನ್ ಮಾಡ್ತಾವಪ್ಪ? ಪ್ರಾಣಿಗಳನ್ನ ನಾವೇ ತಗೋರಿ, ಹೌದಾ? ನಾವೇ ಏನ್ ಮಾಡ್ತೀವಪ್ಪ ಅಂತಂದ್ರ ಅಕ್ಕಿನೇ ನಾವೇ ರೆಡಿ ಮಾಡಿ ಏನ್ ಮಾಡ್ತೀವಿ, ಅನ್ನ ಮಾಡ್ಲಿಕ್ಕೆ ಬರ್ತದ? ಇಲ್ಲ, ಹೌದಲ್ಲ? ಆಗ ಜೋಳವನ್ನ ತೆಗೆದುಕೊಂಡು ನಾವೇ ಏನ್ ಮಾಡ್ತೀವಿ, ಜೋಳನ ರೆಡಿ ಮಾಡಿ ರೊಟ್ಟಿ ಮಾಡ್ಲಿಕ್ಕೆ ಆಕತೆ? ಇಲ್ಲ. ಏನ್ ಮಾಡ್ತೀವಿ ನಾವು, ಜೋಳ ಎಲ್ಲಿಂದ ದೊರಿತೈತಪ್ಪ ಅಂದ್ರೆ ಸಸ್ಯದಿಂತ್ರನೇ ದೊರಿತೈತಿ, ಹೌದಲ್ವಾ ಮಕ್ಕಳೇ? ಅಂದ್ರೆ ಆಹಾರ ಎಲ್ಲ ರೆಡಿ ಆಗ್ತದಪ್ಪ? ಸಸ್ಯಗಳಲ್ಲಿ, ಹೌದಾ? ಸಸ್ಯಗಳ ಹೆಂಗ ಆಹಾರ ಮೇನ್ ಟಾಪಿಕ್ ನಮ್ಗಿರೋದೇನು? ಸಸ್ಯಗಳಲ್ಲಿ ಪೋಷಣೆ. ಈಗ ನಾವ್ ಏನ್ ಮಾಡೋದು, ಮೇನ್ ಟಾಪಿಕ್ ಬಂದಿದೀವಿ, ಹೌದಾ? ಸಸ್ಯಗಳಲ್ಲಿ ಯಾವ ರೀತಿ ಆಹಾರ ತಯಾರಣೆ ಆಕತೆ ಅನ್ನೋದನ್ನ ನಾವೇನ್ ಮಾಡೋಣ ತಿಳ್ಕೊ. ಅದಕ್ಕಿಂತ ಮೊದಲು ನಾವೇನ್ ಮಾಡೋಣಪ್ಪ ಅಂತಂದ್ರ ಪೋಷಣೆ ಎಂದರೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಪೋಷಣೆ: ಒಂದು ಜೀವಿಯು ಆಹಾರ ಪಡೆಯುವ ಮತ್ತು ದೇಹದಲ್ಲಿ ಅದನ್ನ ಬಳಸಿಕೊಳ್ಳುವ ವಿಧಾನವೇ ಏನಪ್ಪಾ ಅಂತಂದ್ರ ಪೋಷಣೆ. ಪೋಷಣೆ ಇಂಗ್ಲಿಷ್ ಅಂತ ನ್ಯೂಟ್ರಿಷನ್. ಒಂದು ಜೀವಿ ಏನ್ ಮಾಡ್ತೈತಪ್ಪ? ಆಹಾರವನ್ನ ಸೇವನೆ ಮಾಡ್ತೈತಿ. ಆ ಆಹಾರ ಏನಾಕೈತಿ? ದೇಹದಲ್ಲಿ ಏನಾಗ್ಬೇಕದು? ರಕ್ತಗತವಾಗಿ ರಕ್ತನಾಳಗಳ ಮೂಲಕ ರಕ್ತಗತವಾಗ್ಬೇಕು, ಹೌದಾ? ಅಂತ ಆಯ್ತಪ್ಪ ಅಂತಂದ್ರಲ್ಲಿ ಅದು ಏನಾಗ್ತದಪ್ಪ? ಆ ವಿಧಾನಕ್ಕ ನಾವು ಪೋಷಣೆ ಅಂತ ಕರಿತೀವಿ. ಇನ್ನೊಂದ್ಸತ ಕೇಳ್ಕೊರಿ, ಒಂದು ಜೀವಿಯು ಆಹಾರ ಪಡೆಯುವ ಮತ್ತು ದೇಹದಲ್ಲಿ ಅದನ್ನ ಬಳಸಿಕೊಳ್ಳುವ ವಿಧಾನವೇ ಏನಪ್ಪಾ ಅಂತಂದ್ರ ಪೋಷಣೆ, ಹೌದಾ? ಈ ಪೋಷಣೆಯಲ್ಲಿ ಎಷ್ಟು ವಿಧಗಳು ಬರ್ತಾವಪ್ಪ ಅಂತಂದ್ರ ಎರಡು ವಿಧಗಳನ್ನ ಈ ಪೋಷಣೆಯಲ್ಲಿ ಮಾಡ್ತಾರೆ. ಮೊದಲೇದ್ದು ಯಾವ್ದಪ್ಪ ಅಂತಂದ್ರ ಸ್ವಪೋಷಣೆ, ಸ್ವಪೋಷಿತ ಪೋಷಣೆ. ಇನ್ನೊಂದು ಪರಪೋಷಣೆ. ಮೊದಲೇದು ಸ್ವಪೋಷಿತ ಪೋಷಣೆ, ಎರಡನೇದು ಪರಪೋಷಣೆ, ಹೌದಾ? ಮೊದಲೇದಾಗಿ ಸ್ವಪೋಷಿತ ಪೋಷಣೆ ಅಂದ್ರೆ ಏನು? ಈಗೆಲ್ಲ ಎಕ್ಸಾಮ್ ಒಂದ್ ಸಸ್ಯ ತಗೋರಿ ಇಲ್ಲಿ, ಹೌದಾ? ಈ ಸಸ್ಯ ಏನ್ ಮಾಡ್ತೈತಪ್ಪ ಅಂದ್ರ ಆಪಲ್ ಗಿಡ ತಗೋರಿ, ಯಾವ್ದೇ ಒಂದು ಸೇಬು ಹಣ್ಣಿನ ಗಿಡ ತಗೋರಿ, ಯಾವ್ದೇ ತಗೋರಿ, ಯಾವ್ದೇ ಗಿಡ ಏನ್ ಮಾಡ್ತೈತಪ್ಪ? ತಮ್ಮ ಆಹಾರವನ್ನ ಏನ್ ಮಾಡ್ತೈತಿ? ತಾವೇ ತಯಾರಿಸ್ಕೋತಾವ್. ಒಂದು ಜೀವಿ ಆಗಿರ್ಬೋದು, ಒಂದು ಸಸ್ಯ ಆಗಿರ್ಬೋದು, ಒಂದು ಸರಳವಾದಂತ ಪದಾರ್ಥಗಳಿಂದ ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಂಡ್ರೆ ಅದಕ್ಕೆ ನಾವೇನ್ ಕರಿತೀವಿ? ಸ್ವಪೋಷಿತ ಪೋಷಣೆ ಅಂತ ಕರಿತೀವಿ. ಇಂಗ್ಲಿಷ್ನಾಗ ಏನಂತ ಆಟೋಟ್ರೋಫಿಕ್ಸ್ ಅಂತ ಕರಿತೀವಿ. ಟ್ರೋಫಿಕ್ ನ್ಯೂಟ್ರಿಷನ್, ಹೌದಾ? ಇವೇನ್ ಮಾಡ್ತಾವಪ್ಪ ಅಂತ ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊತಾವ. ಆದ್ರೆ ಇದೇನ್ ಮಾಡ್ತೈತಪ್ಪ ಅಂತ ಪರಪೋಷಕಗಳದೇನೋ ಇಲ್ಲೊಂದು ಹಸು ತಗೋರಿ, ಹಸುವಿನ ಎಕ್ಸಾಂಪಲ್ ಏನ್ರಿ ಇಲ್ಪ ಆಕಳ ತಗೋರಿ, ಹಸು ತಗೋರಿ, ಏನೇ ಒಂದು ಮೊಲ ತಗೋರಿ, ಹೌದಾ? ಅದೇನ್ ಮಾಡ್ತೈತಪ್ಪ? ಇದು ಏನ್ ಮಾಡ್ತೈತಿ? ಒಂದ್ ಹುಲ್ಲನ್ನ ತಿಂತೈತಿ, ಹೌದಾ? ಇದು ಏನಾಗೈತಪ್ಪ? ಪ್ರಾಣಿ ಒಂದ್ ಒಂದು ವಸ್ತುವಿನ ಮೇಲೆ ಏನಾಗಿದೆ? ಡಿಪೆಂಡ್ ಆಗಿದೆ, ಹೌದಾ? ವಸ್ತು ಅಂದ್ರೆ ಹುಲ್ಲಿನ ಮೇಲೆ ಏನಾಗಿದೆ? ಡಿಪೆಂಡ್. ಹುಲ್ಲನ್ನ ತಿಂದು ಅದೇನ್ ಮಾಡ್ತೈತಿ? ಬದುಕ್ತೈತಿ, ಹೌದಾ? ಇದನ್ನ ಏನ್ ಮಾಡ್ತೈತಿ? ಬದುಕುದ್ರಿಂದ ಏನಾಕೈತಿಪ್ಪ ಅಂತಂದ್ರೆ ಅದು ಪರಪೋಷಣೆ, ಹೌದಾ? ಆಹಾರಕ್ಕಾಗಿ ಬೇರೊಂದು ಸಸ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಈಗ ಅವಲಂಬನೆ ಆಗೋದಕ್ಕ ನಾವ್ ಏನಂತ ಕರಿತೀವಪ್ಪ ಅಂತಂದ್ರ ಪರಪೋಷಣೆ ಅಂತ ಕರಿತೇವೆ. ಹೆಟ್ರೋಟ್ರೋಫಿಕ್ಸ್ ನ್ಯೂಟ್ರಿಷನ್ ಅಂತ ನಾವೇನ್ ಮಾಡ್ತೀವಿ? ಇದನ್ನ ಕರಿತೀವಿ, ಹೌದಾ? ಇನ್ನು ಇದನ್ನ ನಾವು ಎಲ್ಲಾ ಹಸಿರು ಸಸ್ಯಗಳು ಏನಾಗ್ತಾವ? ಸ್ವಪೋಷಿತಗಳು. ಅಂದ್ರ ಅವಕ್ಕೆ ಎಲ್ಲಾ ಹಸಿರು ಸಸ್ಯಗಳು ಏನಾದವಪ್ಪ? ಸ್ವಪೋಷಿತಗಳ. ಅದಕ್ಕ ನಾವ್ ಏನಂತ ಕರಿತೀವಿ? ಎಲ್ಲ ಹಸಿರು ಸಸ್ಯಗಳನ್ನ ಸ್ವಪೋಷಕಗಳು. ಏನಂತ ಕರಿತೀವಿ? ಸ್ವಪೋಷಕಗಳು. ಅದೇ ರೀತಿ ಪರಪೋಷಕ. ಪರಪೋಷಕ ಅಂದ್ರ ಜೀವಿಗಳೇನ್ ಮಾಡ್ತಾವ? ಮತ್ತೊಂದ್ರ ಜೀವಿಗಳ ಮೇಲೆ, ಇತರ ಹೆಚ್ಚಿನ ಜೀವಿಗಳ ಮೇಲೇನ ಅವಲಂಬನೆ ಆಗಿರೋ ಸಸ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಅಥವಾ ಇತರ ಹೆಚ್ಚಿನ ಜೀವಿಗಳೇನ್ ಮಾಡ್ತಾವ? ಒಂದು ಜೀವಿಯ ಮೇಲೇನ ಅವಲಂಬನೆ ಆಗುವುದಕ್ಕ ನಾವೇಂತ ಅಂತಹ ಜೀವಿಗಳಿಗೆ ನಾವೇನು ಕರಿತೀವಪ್ಪ ಅಂತಂದ್ರ ಪರಪೋಷಕಗಳು. ನೀವು ಅರ್ಥ ಮಾಡ್ಕೊರಿ. ಇಲ್ಲಿ ಪೋಷಣೆ ಬಂದೈತಿ, ಇಲ್ಲಿ ಪೋಷಕಗಳು, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಇಲ್ಲಿ ಪೋಷಣೆನೋ ಪೋಷಕಗಳನ್ನು ಅರ್ಥ ಗೊತ್ತಾಗಲ್ಲ, ಹೌದಾ? ಹಾಗಾಗಿ ನಾ ಏನ್ ಮಾಡ್ತೀನಿ, ಇಲ್ಲಿ ಸ್ವಪೋಷಿತ ಪೋಷಣೆ, ಇಲ್ಲಿ ಸ್ವಪೋಷಕಗಳು. ಸ್ವಪೋಷಕಗಳು ಯಾವಪ್ಪ ಅಂತಂದ್ರೆ ಎಲ್ಲ ಹಸಿರು ಸಸ್ಯಗಳು ಬರ್ತಾವ, ಹೌದಾ? ಇಲ್ಲಿ ಪರಪೋಷಕ ಏನಪ್ಪ ಜೀವಿಗಳನ್ನ ನೀವು ಹುಲಿ ತಗೋರಿ, ಹುಲಿ, ಸಿಂಹ ಬೇಕಾದ ಏನಾಗಿರ್ತವ, ಒಂದ್ರ ಮೇಲೆ ಏನಾಗಿರ್ತಾವ ಇವು ಡಿಪೆಂಡ್ ಆಗಿರ್ತಾವ. ಹಾಗಾಗಿ ಇವಕ್ಕೆ ನಾವು ಎಲ್ಲ ಜೀವಿಗಳಿಗೆ ನಾವೇ ಪರಪೋಷಕಗಳಂತ ಕರಿತೀವಿ. ದ್ಯುತಿ ಸಂಶ್ಲೇಷಣೆ ಎಂದರೇನು ಅನ್ನೋದನ್ನು ತಿಳಿದುಕೊಳ್ಳೋಣ. ನೋಡಿ, ಸಸ್ಯದ ಎಲ್ಲ ಎಲೆಗಳು ಇಲ್ಲಿ ಕಾಣ್ಲಿಕತ್ತಾವಲ್ಲ, ಎಲ್ಲ ಎಲೆಗಳು ಏನ್ ಮಾಡ್ತಾವಪ್ಪ? ಬೇರುಗಳಿಂದ ನೀರು ಮತ್ತು ಖನಿಜಗಳನ್ನ ಹೀರ್ಕೊಳ್ತಾವ, ಮತ್ತೆ ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರಿಕೊಳ್ತೈತಿ. ಮತ್ತೆ ಸೂರ್ಯನ ಕಿರಣಗಳನ್ನ ಸಹಾಯವನ್ನ ಪಡೆದುಕೊಂಡು ಈ ಸಸ್ಯ ಏನ್ ಮಾಡ್ತೈತಪ್ಪ? ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ತೈತಿ, ಹೌದಾ? ತನ್ನ ಆಹಾರವನ್ನ ತಾನೇ ತಯಾರಿಸ್ಕೊಳ್ತಾ ಅದನ್ನ ನಾವೇನ್ ಕರಿತೀವಪ್ಪ ಅಂತಂದ್ರೆ ದ್ಯುತಿ ಸಂಶ್ಲೇಷಣೆ, ಫೋಟೋಸಿಂಥಸಿಸ್ ಅಂತ ನಾವು ಕರಿತೀವಿ, ಹೌದಾ? ಈಗ ನೋಡ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಸಸ್ಯದ ಎಲ್ಲ ಎಲೆಗಳು ಬೇರುಗಳಿಂದ ನೀರು ಮತ್ತು ಲವಣಾಂಶಗಳನ್ನು ಹೀರಿಕೊಂಡು ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರಿಕೊಂಡು ಕ್ಲೋರೋಫಿಲ್ ಅಂದ್ರೆ ಅಥವಾ ಪತ್ರ ಹರಿತ್ತು, ಪತ್ರ ಹರಿತ್ತಿನ ಸಹಾಯದಿಂದ ಸೂರ್ಯನ ಕಿರಣಗಳನ್ನು ಹೀರಿಕೊಂಡು ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುವುದಕ್ಕೆ ದ್ಯುತಿ ಸಂಶ್ಲೇಷಣೆ ಎನ್ನುತ್ತೇವೆ, ಹೌದಾ? ಈಗ ನೀವು ದ್ಯುತಿ ಸಂಶ್ಲೇಷಣೆಯನ್ನ ಅರ್ಥ ಮಾಡ್ಕೊಂಡ್ರಿ. ದ್ಯುತಿ ಸಂಶ್ಲೇಷಣೆಗೆ ಬೇಕಾದ ಕಚ್ಚಾ ಪದಾರ್ಥಗಳು, ರಾ ಮಟೀರಿಯಲ್ಸ್ ಅಂತ ಕರಿತೀವಿ ನಾವು. ದ್ಯುತಿ ಸಂಶ್ಲೇಷಣೆಗೆ ಬೇಕಾದ ರಾ ಮಟೀರಿಯಲ್ಸ್ ಯಾವ ಬೇಕಪ್ಪ ನಮಗೆ? ದ್ಯುತಿ ಸಂಶ್ಲೇಷಣೆ ಆಗ್ಲೇಬೇಕಪ್ಪ ಅಂತಂದ್ರೆ ನಮ್ಗೆ ಏನ್ ಬೇಕಪ್ಪ ಅಂತಂದ್ರೆ ಅಲ್ಲಿ ನೀರು ಮತ್ತು ಖನಿಜಗಳು ಬೇಕು, ಕ್ಲೋರೋಫಿಲ್ ಬೇಕು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಸೂರ್ಯರಶ್ಮಿ. ಈ ಎಲ್ಲ ನಾಲ್ಕು ಪಾಯಿಂಟ್ಸ್ಗಳು ಏನಾಗ್ತಾವ? ದ್ಯುತಿ ಸಂಶ್ಲೇಷಣೆಯನ್ನೇ ಮುಖ್ಯವಾದಂತ ಪಾತ್ರವನ್ನ ವಹಿಸ್ತವ. ಹಾಗೆ ನಾವೇನ್ ಮಾಡೋಣ ಈಗ, ಬೇರಿನ ಕಾರ್ಯ, ದ್ಯುತಿ ಸಂಶ್ಲೇಷಣೆಯಲ್ಲಿ ಬೇರಿನ ಕಾರ್ಯ ಮತ್ತು ಕ್ಲೋರೋಫಿಲ್ಗಳ ಕಾರ್ಯವನ್ನ ಸವಿವರವಾಗಿ ತಿಳಿದುಕೊಳ್ಳೋಣ.
ದ್ಯುತಿ ಸಂಶ್ಲೇಷಣೆಯಲ್ಲಿ ಬೇರ್ ಯಾವ ರೀತಿ ಕಾರ್ಯ ಮಾಡ್ತೈತಪ್ಪ ಅಂತಂದ್ರ ಸಸ್ಯದ ಖನಿಜ ನೀರು ಮತ್ತು ಲವಣಾಂಶಗಳನ್ನ ಏನ್ ಮಾಡ್ತೈತಿ, ಸಸ್ಯದ ಎಲ್ಲ ಎಲೆಗಳಿಗೆ ಏನ್ ಮಾಡ್ತೈತಪ್ಪ ಅಂದ್ರೆ ಸಾಗಿಸ್ತೈತಿ. ಏನ್ ಮಾಡ್ತೈತಪ್ಪ ಅಂತಂದ್ರ ನೀರು ಮತ್ತು ಲವಣಾಂಶಗಳು ಎಲೆಗಳಿಗೆ ಸಾಗಿಸುತ್ತದೆ. ಹೌದಾ? ಎಲ್ಲ ಎಲೆಗಳಿಗೆ ಏನ್ ಮಾಡ್ತೈತಪ್ಪ ಅಂತಂದ್ರೆ ಅದು ಸಾಗಿಸ್ತೈತೆ. ಹಾಗಾಗಿ ನಾವು ಎಲೆಯನ್ನ ಏನಂತ ಕರಿತೀವಪ್ಪ ಅಂತಂದ್ರ ಎಲೆಗಳನ್ನ ಆಹಾರದ ಕಾರ್ಖಾನೆಗಳಂತ ಕರಿತೀವಿ. ಆಹಾರದ ಕಾರ್ಖಾನೆ ಕೇಳ್ತಾರ ಅವ್ರು ಕ್ವಶನ್, ಆಹಾರದ ಕಾರ್ಖಾನೆ ಯಾವ್ದಪ್ಪ ಸಸ್ಯದಲ್ಲಿ ಅಂತ ಕೇಳಿದಾಗ ನೀವೇನ್ ಹೇಳ್ಬೇಕು? ಎಲೆ ಅಂತ ಆನ್ಸರ್ ಹೇಳ್ಬೇಕು. ಹಾಗಾಗಿ ಎಲೆ ಅಂದ ತಕ್ಷಣ ನಾವೇನ್ ಮಾಡು, ಎಲೆಯ ಅಡ್ಡ ಸೀಳಿಕೆಯನ್ನ ಚಿತ್ರವನ್ನ ನೋಡಿ ಎಲೆಯ ಅಡ್ಡ ಸೀಳಿಕೆ ಚಿತ್ರದ ವಿವರಣೆಯನ್ನ ಈಗ ನೋಡೋಣ. ಇದು ಎಲೆಯ ಅಡ್ಡ ಛೇದದ ಚಿತ್ರ. ಇದನ್ನ ನಾವು ಎಲೆಯನ್ನ ಕಟ್ ಮಾಡಿ ಸ್ಲೈಡ್ ಮಾಡಿ ಮೈಕ್ರೋಸ್ಕೋಪ್ದಾಗ ನೋಡಿದ್ರೆ ನಾವು ಎಲೆದ ಆಕಾರ ಯಾವ ರೀತಿ ಕಾಣ್ತೈತಪ್ಪ, ಈ ರೀತಿಯಾಗಿ ನಾವು ಏನಂತ ಎಲೆದ ಅಡ್ಡ ಸೀಳಿಕೆ ವೀಕ್ಷಣೆಯನ್ನ ನಾವು ಮಾಡ್ಬೋದು. ಹೌದಾ? ಈ ಎಲೆಗಳಲ್ಲಿ ಏನ ಸಾಕಷ್ಟು ಜೀವಕೋಶಗಳು ಇಲ್ಲಿ ಕಾಣಕತ್ತಲ್ಲ, ಈ ಜೀವಕೋಶ ಇದ್ರೊಳಗೆ ಏನಿರ್ತಾವಪ್ಪ ಅಂತಂದ್ರೆ ಕ್ಲೋರೋಫಿಲ್ ಇರುತ್ತೆ. ಹೌದಾ? ಈ ಕ್ಲೋರೋಫಿಲ್ ಏನ್ ಮಾಡುತ್ತಪ್ಪ ಅಂತಂದ್ರ ದ್ಯುತಿ ಸಂಶ್ಲೇಷಣೆಯಲ್ಲಿ ಒಂದು ಮುಖ್ಯವಾದಂತ ಕಾರ್ಯವನ್ನ ಮಾಡುತ್ತೆ. ಹೌದಾ? ಕ್ಲೋರೋಫಿಲ್ ಈ ತರ ಏನದ, ಇದು ಕ್ಲೋರೋಫಿಲ್. ಈ ಕ್ಲೋರೋಫಿಲ್ ಏನ್ ಮಾಡತ್ತಪ್ಪ ಅಂತಂದ್ರೆ ಎಲೆಗಳಿಗೆ ಏನ್ ಮಾಡ್ತೈತಿ, ಹಸಿರು ವರ್ಣವನ್ನ ನೀಡ್ತೈತಿ. ಹೌದಾ? ಹಸಿರು ವರ್ಣ ನೀಡುದಲ್ಲದೆ ಸೂರ್ಯನ ಕಿರಣಗಳು ಇಲ್ಲದವಲ್ಲ, ಸೂರ್ಯನ ಕಿರಣಗಳನ್ನ ಹಿಡಿದಿಟ್ಟುಕೊಳ್ತೈತಿ. ಸೂರ್ಯನಲ್ಲಿರ್ತಕ್ಕಂಥ ಶಕ್ತಿಯನ್ನ ಹೀರಿಕೊಂಡು ಏನ್ ಮಾಡ್ತೈತಿ, ತನ್ನಲ್ಲಿರ್ತಕ್ಕಂಥ ಕ್ಲೋರೋಫಿಲ್ ಹಸಿರು ವರ್ಣದ ಜೊತೆಗೆ ಏನ್ ಮಾಡ್ತೈತಿ, ಅದ ಹಿಡಿದಿಟ್ಟು ಕೊಳ್ತೈತಿ. ಅದೇ ಏನಪ್ಪಾ ಅಂತ ದ್ಯುತಿ ಸಂಶ್ಲೇಷಣೆಯಲ್ಲಿ ಕ್ಲೋರೋಫಿಲ್ನ ಕಾರ್ಯವಾಗಿದೆ. ಏನಪ್ಪಾ ಅಂತಂದ್ರೆ ಇನ್ನೊಂದ್ಸತ ಕೇಳ್ರಿ, ಏನ್ ಕಾರ್ಯಪ್ಪ ಅಂತಂದ್ರೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಕ್ಲೋರೋಫಿಲ್ನ ಕಾರ್ಯ ಏನಂತ ಕೇಳಿದಾಗ ನೀವ್ ಏನ್ ಹೇಳ್ಬೇಕಪ್ಪ ಅಂತಂದ್ರ ಎಲೆಗಳಿಗೆ ಹಸಿರು ವರ್ಣವನ್ನ ನೀಡುತ್ತೆ, ಮತ್ತೆ ಏನ್ ಮಾಡ್ತೈತಿ, ಸೂರ್ಯನ ಕಿರಣಗಳನ್ನ ಕಿರಣದ ಶಕ್ತಿಯನ್ನ ಹೀರಿಕೊಳ್ಳುತ್ತೆ. ಅದೇ ರೀತಿ ಇಲ್ಲಿ ನೋಡ್ರಿ, ಇಲ್ಲೊಂದು ರಂಧ್ರ ಇದೆ. ಈ ರಂಧ್ರ ನಾವ್ ಏನಂತ ಕರಿತೀಪ ಅಂತಂದ್ರ ಪತ್ರ ರಂಧ್ರ ಅಂತ ಕರಿತೀವಿ. ಹೌದಾ? ಇಲ್ಲಿ ಏನಾಯ್ತು, ಇಲ್ಲಿ ಬಾಜು ನೋಡ್ರಿ, ಇಲ್ಲಿ ಎಷ್ಟ್ ಕೊಟ್ರ, ಇವುಗಳನ್ನ ನಾವ್ ಏನಂತ ಕರಿತೀಪ ಅಂತಂದ್ರ ಕಾವಲು ಕೋಶಗಳು. ಹೌದಾ? ಈ ಕಾವಲು ಕೋಶಗಳು ಏನ್ ಮಾಡ್ತಾವ, ಪತ್ರ ರಂಧ್ರವನ್ನ ಪ್ರೊಟೆಕ್ಟ್ ಮಾಡ್ತೈತಿ. ಹೌದಾ? ಈ ರಂಧ್ರದ ಮೂಲಕ, ಈ ಪತ್ರ ರಂಧ್ರದ ಮೂಲಕ ಏನಾಕೈತಪ್ಪ ಅಂತಂದ್ರ ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಏನಾಕೈತಪ್ಪ ಅಂತಂದ್ರ ಈ ಪತ್ರ ರಂಧ್ರದ ಮೂಲಕ ಏನ್ ಮಾಡ್ತೈತಿ, ಎಲೆ ಒಳಗೆ ಏನ್ ಮಾಡ್ತೈತಿ? ಹೀರಿಕೆ ಆಗ್ತೈತಿ. ಎಲೆಗಳು ಏನ್ ಮಾಡ್ತೈತಿ? ಈ ಪತ್ರರಂಧ್ರದ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರಿಕೆ ಮಾಡ್ಕೋತೈತಿ. ಅದೇ ರೀತಿ ಈ ಎಲ್ಲ ನೋಡ್, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಸೊ ಪತ್ರರಂಧ್ರ ಏನ್ ಮಾಡ್ತೈತಿ, ಸಾರಿ, ಪತ್ರ ಹರಿತ ಏನ್ ಮಾಡ್ತೈತಪ್ಪ ಅಂದ್ರ ಸೂರ್ಯನ ಕಿರಣಗಳ ಹೀರಿಕೊಂಡು ಇವೆಲ್ಲ ಸಹಾಯಗಳಿಂದ ಏನಾಕೈತಿ? ದ್ಯುತಿ ಸಂಶ್ಲೇಷಣೆ ನಡಿತೈತಿ. ಮತ್ತ ಅಲ್ಲಿ ಏನಾಕೈತಿಪ್ಪ ಅಂತಂದ್ರ ಆಹಾರ ರಚನೆ ಆಗ್ತೈತಿ. ಆಹಾರ ಆದ ನಂತರ ಏನಾಕೈತಿ? ಅಲ್ಲಿ ಇನ್ನೊಂದ್ ಪ್ರಾಡಕ್ಟ್ ಯಾವ್ದು ಬಿಡುಗಡೆ ಆಗ್ತೈತಿ? ಕಾರ್ಬನ್ ಡೈಆಕ್ಸೈಡ್, ಸಾರಿ, ಆಮ್ಲಜನಕ. ಆಮ್ಲಜನಕ ಏನ್ ಮಾಡ್ತದೆ? ಅದೇ ಪತ್ರರಂಧ್ರದ ಮೂಲಕ ವಾತಾವರಣಕ್ಕೆ ಏನಾಕೈತಿ? ಹೊರಗೆ ಹೋಗ್ತದೆ. ಹಾಗಾಗಿ ನಾವ್ ಏನ್ ಮಾಡಬಹುದ? ಪತ್ರರಂಧ್ರದ ಕಾರ್ಯ ಏನಪ್ಪಾ ಅಂದ್ರ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರಿಕೊಳ್ತೈತಿ ಮತ್ತ ಅಲ್ಲಿ ತಯಾರಾದಂತ ಆಮ್ಲಜನಕವನ್ನ ವಾತಾವರಣಕ್ಕೆ ಮತ್ತೆ ಬಿಡುಗಡೆ ಮಾಡ್ತೈತಿ. ಹಾಗಾಗಿ ನಾವ್ ಏನ್ ಹೇಳ್ಬಹುದಪ್ಪ ಅಂದ್ರ ಅನಿಲ ವಿನಿಮಯ ಕಾರ್ಯವನ್ನ ಯಾವ್ದು ಮಾಡ್ತೈತಪ್ಪ ಅಂತಂದ್ರ ಪತ್ರರಂಧ್ರದ ಕೆಲಸ ಮಾಡ್ತೈತಿ. ಹೌದಾ? ಪತ್ರರಂಧ್ರ ಕಾರ್ಯ ಏನಂತ ಹೇಳ್ತೀರಿ ನೀವು? ಅನಿಲ ವಿನಿಮಯದ ಕಾರ್ಯವನ್ನ ಮಾಡುತ್ತದೆ. ಹಾಗಾಗಿ ಇಲ್ಲಿ ನೋಡ್ರಿ, ಅದೇ ರೀತಿ ನಾವು ದ್ಯುತಿ ಸಂಶ್ಲೇಷಣೆ ಸಮೀಕರಣ ಯಾವ ರೀತಿ ಬರೀಬಹುದಪ್ಪ ಅಂತಂದ್ರ ಫಸ್ಟ್ ಏನ್ ತಗೋತೈತಪ್ಪ ಸಸ್ಯ? ಕಾರ್ಬನ್ ಡೈಆಕ್ಸೈಡ್. ಮತ್ತೇನ್ ಉಪಯೋಗಿಸ್ಕೊಳ್ತೈತಿ ಅಲ್ಲಿ? ಪ್ಲಸ್ ನೀರನ್ನ ಉಪಯೋಗಿಸ್ಕೊಂಡು ಸೂರ್ಯನ ಬೆಳಕಿನ ಸಹಾಯ ತಗೋತೈತಿ. ಅದ್ರೊಳಗೆ ಕ್ಲೋರೋಫಿಲ್ ಅನ್ನ ತಗೊಂಡು ಏನ್ ಮಾಡ್ತೈತಪ್ಪ? ಪತ್ರ ಹರಿತಿನ ಸಹಾಯದಿಂದ ಏನ್ ಮಾಡ್ತೈತಿ? ಆಹಾರವನ್ನ ರಚನೆ. ಯಾವ್ದು ಬತ್ತ ನಮ್ದ ಉತ್ಪನ್ನಗಳು ಯಾವ ಬಂದವಪ್ಪ ಅಂದ್ರ ಕಾರ್ಬೋಹೈಡ್ರೇಟ್ ಪ್ಲಸ್ ಆಮ್ಲಜನಕ. ಹೌದಾ? ಆಹಾರ ಯಾವ ರೀತಿಯಾಗಿ ನಮಗ್ ದೊರೀತಪ್ಪ ಅಂದ್ರ ಪಿಷ್ಟದ ರೂಪದಲ್ಲಿ ನಮ್ಗೆ ಏನಾಗ್ತೈತಿ? ಕಾರ್ಬೋಹೈಡ್ರೇಟ್ ದೊರೀತು. ತಿಳಿತ? ಈ ರೀತಿಯಾದಂತದ್ದು ಏನಾಕೈತಿ ನಮ್ಗ ಸಸ್ಯದಲ್ಲಿ ಪೋಷಣೆ ನಡಿತೈತಿ. ಮೇಡಮ್ ಅವ್ರ, ಈಗ ಕಾರ್ಬೋಹೈಡ್ರೇಟ್ ಅಷ್ಟ ಸಾಧ್ಯನಾ? ಸಸ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಹೊರತುಪಡಿಸಿ ಇನ್ನಿತರ ಆಹಾರ ಪೋಷಕಾಂಶ ಏನಾದ್ರೂ ಸಂಶ್ಲೇಷಣೆ ಆಗ್ತಾವ? ಆಗುತ್ತವೆ. ಯಾವ ರೀತಿ ಆಗ್ತೈತಪ್ಪ? ಪ್ರೋಟೀನ್ ಆಗ್ಬೋದು, ವಿಟಮಿನ್ ಅವು ಯಾವ ರೀತಿ ಆಗ್ತಾವಪ್ಪ ಅಂತಂತಂದ್ರ ಬರೇ ಕಾರ್ಬೋಹೈಡ್ರೇಟ್ ನಾವು ಯೂಸ್ ಮಾಡೋಕಾದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಅಲ್ಲಿ ಯೂಸ್ ಮಾಡ್ಕೋತ ಸಸ್ಯ ಅಂತ ನಾ ಹೇಳಿದ್ದೀನಿ. ಅದೇ ರೀತಿ ಪ್ರೋಟೀನ್ ಮತ್ತು ವಿಟಮಿನ್ಗಳನ್ನ ಸಂಶ್ಲೇಷಣೆ ಆಗ್ಬೇಕಪ್ಪ ಅಂತಂದ್ರೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಹೊಲಗಳಿಗೆ ಇದು ನೈಟ್ರೋಜನ್ ಯುಕ್ತ ಗೊಬ್ಬರಗಳನ್ನ ನಾವೇನ್ ಮಾಡ್ತೀವಿ? ಯೂಸ್ ಮಾಡಿ ಏನ್ ಮಾಡ್ತೀವಿ ಅಲ್ಲಿ ಮಾಡ್ತೀವಿ. ಮತ್ತೊಂದು ರೀತಿಯಾಗಿ ಏನ್ ಮಾಡ್ತೀವಿ ನಾವು? ವಾತಾವರಣದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಗೆ ಏನೈತಿ? ನೈಟ್ರೋಜನ್ ಸಿಗ್ತೈತೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಹೌದಾ? ಅದನ್ನ ನೈಟ್ರೋಜನ್ ಮಾಡಿದ ಕೆಲವು ಸೂಕ್ಷ್ಮಾಣುಜೀವಿಗಳು ಅಥವಾ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವಪ್ಪ ಅಂದ್ರೆ ವಾತಾವರಣದಲ್ಲಿ ಇರ್ತಕ್ಕಂಥ ನೈಟ್ರೋಜನ್ ಅನ್ನ ಏನ್ ಮಾಡ್ತಾವ? ಹೀರಿಕೊಳ್ತಾವ. ಹೀರಿಕೊಂಡು ಮಣ್ಣಿನಲ್ಲಿ ಏನ್ ಮಾಡ್ತಾವು? ಹುದುಗಿಸಿಟ್ಕೊಂಡು ಏನ್ ಮಾಡ್ತಾವ? ಆ ಸಸ್ಯ ಬೇರುಗಳ ಮೂಲಕ ಏನಾಕೈತಿ? ನೈಟ್ರೋಜನ್ ಯುಕ್ತ ಏನಾಕೈತಿ? ಸಸ್ಯಗಳಿಗೆ ವರ್ಗಾವಣೆ ಆಗುವುದರಿಂದ ಅಲ್ಲಿ ಏನಾಗ್ತದೆ ನಮ್ಗ? ಪ್ರೋಟೀನ್ ಯುಕ್ತ ಆಹಾರ ಪದಾರ್ಥಗಳು ಮತ್ತು ವಿಟಮಿನ್ ಯುಕ್ತ ಆಹಾರ ಪದಾರ್ಥಗಳು ಏನಾಗ್ತಾವಪ್ಪ ಅಂತಂದ್ರ ನಮಗ ದೊರಿತಾವು. ಈ ರೀತಿಯಾಗಿ ನಾವು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣೆಯನ್ನ ಮಾಡಬಹುದು. ಹೌದಾ ಮಕ್ಕಳೇ? ಮಕ್ಕಳೇ, ಇಲ್ಲಿಯವರೆಗೆ ನೀವು ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪೋಷಕಗಳು, ಪೋಷಣೆ ಅಂದ್ರೇನು, ಪೋಷಣೆಯ ವಿಧಗಳಾಗಿರ್ಬೋದು, ದ್ಯುತಿ ಸಂಶ್ಲೇಷಣೆ ಆಗಿರ್ಬೋದು, ಮತ್ತೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಬರ್ತಕ್ಕಂಥ ಕಚ್ಚಾ ಪದಾರ್ಥ ವಸ್ತುಗಳಾಗಿರ್ಬೋದು, ದ್ಯುತಿ ಸಂಶ್ಲೇಷಣೆ ಸಮೀಕರಣ, ಎಲೆಗಳ ಅಡ್ಡ ಸೀಳಿಕೆ ಚಿತ್ರವನ್ನ ನೀವೆಲ್ಲಿ ಸವಿವರವಾಗಿ ತಿಳಿದುಕೊಂಡಿದ್ದೀರಾ ಅಂತ ನಾವು ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದರ ಮುಂದಿನ ಭಾಗವನ್ನ ನಾವು ಅಭ್ಯಾಸ ಮಾಡೋಣ. Thank you, ಧನ್ಯವಾದಗಳು.